rahul gandhi ನಮ್ಮ ಪಕ್ಷದ ನಾಯಕರು, ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, RSSಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತೇಳಿ. ಅವರ ಮಾತನ್ನು ನಾನು ಪುಷ್ಟೀಕರಿಸ್ತೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರಿನ ಸಂಘಟನೆ ಈ ಚಟುವಟಿಕೆಗಳನ್ನು ನಿರ್ಬಂಧಿಸುವ ಬಗ್ಗೆ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಮಾತಾಡಿರ್ತಕ್ಕಂಥದ್ದು ಸರಿಯಾಗಿ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಶಾಖೆಗಳನ್ನು ಮಾಡಿಕೊಂಡು ಘೋಷಣೆಗಳನ್ನು ಹೇಳಿಕೊಂಡು ಮಕ್ಕಳ ಮೇಲೆ, ವಿಶೇಷವಾಗಿ ಚಿಕ್ಕ ಮಕ್ಕಳ ಮನಸ್ಸಿಗೆ ವಿಷ ಬೀಜವನ್ನು ಬಿತ್ತಕ್ಕಂಥ ಪ್ರಯತ್ನ ಇದರ ಮೂಲಕ ಆಗ್ತಾ ಇರ್ತಕ್ಕಂಥ ನಾವೆಲ್ಲ ಗಮನಿಸಿರ್ತಕ್ಕಂಥ ಅಂಶ. ಈ ವಿಷ ಬೀಜ ಬಿತ್ತಿದ ಪರಿಣಾಮ ಮುಂದೆ ಸಮಾಜದ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಬಲವಾದ ಪೆಟ್ಟು ಆಗುತ್ತೆ. ಆ ಕಾರಣಕ್ಕಾಗಿ ನಮ್ಮ ಜಿಲ್ಲೆ ಇವತ್ತು ಒಂದು ಮತೀಯ ಸಾಮರಸ್ಯಕ್ಕೆ ಕುಂದು ಬರುವಂಥ ಜಿಲ್ಲೆ ಆಗಿದ್ದರೆ ಅದಕ್ಕೆ ಇಲ್ಲಿಯ ಸಂಘಟನೆಗಳು ಇದಕ್ಕೆ RSSನ ಪ್ರಭಾವಿತ ಶಾಖೆಗಳಿಂದಾಗಿ ಇಲ್ಲಿಯ ವಾತಾವರಣ ಕೆಟ್ಟಿರೋದಕ್ಕೆ ಕಾರಣ ಅನ್ನುವಂಥದ್ದು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಮತೀಯ ಅದು RSSನಂತೆ ಮುಸ್ಲಿಂ ಸಮಾಜದಲ್ಲಿ ಕೂಡ ಪಿ ಎಫ್ ಐ ಇರ್ಬೋದು. ಇವತ್ತು ಈ ಒಂದು ಸಂಘಟನೆಗಳ ಮೂಲಕ ಧರ್ಮಾಧಾರಿತ ಹತ್ಯೆಗಳು ಸುಮಾರಾಯಿತು. ಎರಡೂ ಧರ್ಮದ ಜನ, ಅದರಲ್ಲಿ ಅನೇಕ ಜನ ಅಮಾಯಕರು ಕೂಡ ಹತ್ಯೆ ಆಗಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ನಡೀತದೆ. ಇದಕ್ಕೆ ಮೂಲ ಕಾರಣ ಇಂತಹ ಕಾರ್ಯಕ್ರಮಗಳು ಮಾಡುವಂಥ ಜನರಲ್ಲಿ ಭೇದವನ್ನು ಹುಟ್ಟಿಸ್ತಕ್ಕಂಥ ಚಟುವಟಿಕೆ ಕಾರಣ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ನಮ್ಮ ಪಕ್ಷ ಸೈದ್ಧಾಂತಿಕವಾಗಿ ನಾವು ಈ ಸಮಾಜದ ಸಾಮಾಜಿಕ ಚಳುವಳಿಯನ್ನು ಬಲಿಷ್ಠಗೊಳಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿರ್ತಕ್ಕಂಥ ಪಕ್ಷದ ಒಂದು ಸೈದ್ಧಾಂತಿಕ ನಿಲುವಾಗಿರ್ತದೆ. ಆ ಸೈದ್ಧಾಂತಿಕ ನಿಲುವನ್ನು ಒಪ್ಪಿಕೊಂಡವರು ನಾವು. ಅದಕ್ಕಾಗಿ ನಾವು Congress ಇದ್ದೇವೆ. ನಾವು ಸೈದ್ಧಾಂತಿಕ ನಿಲುವು ಏನಿದೆ, ನಮ್ಮ ಜಾತ್ಯತೀತ ನಿಲುವು, ಸೈದ್ಧಾಂತಿಕ ನಿಲುವನ್ನು ಒಪ್ಪಿಕೊಂಡು ನಾವು ಈ ಪಕ್ಷದಲ್ಲಿದ್ದೇವೆ. ಆದ್ದರಿಂದಾಗಿ ಮತೀಯವಾದಿ ಸಂಘಟನೆ RSSನ ನಾವು ಖಂಡಿತವಾಗಿ ಅವರ ಚಟುವಟಿಕೆಯನ್ನು ನಾವು ಇಷ್ಟರವರೆಗೆ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ವಿರೋಧಿಸುತ್ತಾ ಬಂದಿದ್ದೇವೆ. Rahul gandhi ನಮ್ಮ ಪಕ್ಷದ ನಾಯಕರು, ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ನಮ್ಮಲ್ಲಿ ಕೂಡ ನಮ್ಮ ಪಕ್ಷದಲ್ಲಿ ಯಾರು ಕೂಡ RSSಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತ ಹೇಳ್ತಾರೆ ಅವರು ನೇರವಾಗಿ. RSSಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತೇಳಿ ಅವರ ಮಾತನ್ನು ನಾನು ಪುಷ್ಟೀಕರಿಸ್ತೇನೆ. ನಿಷೇಧದ ಮಾತು ಬಂದರೆ ಬಂದಾಗ ನಾವು ಖಂಡಿತವಾಗಿ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಪರವಾಗಿದ್ದೇವೆ. ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಮೂರ್ತಿಯನ್ನು ರ- ಮಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳೋದಲ್ಲ, ಸರ್ದಾರ್ ಪಟೇಲರು ಮಾಡಿದ ತೀರ್ಮಾನಗಳನ್ನು ಅವರು ಒಪ್ಪಿಕೊಳ್ತಾರ ಅಂತ ಹೇಳ್ತಕ್ಕ ಪ್ರಶ್ನೆಯನ್ನು ನಾವು ಇವತ್ತು ಹಿಂಸೆಗೆ ಪ್ರಚೋದನೆ ಮಾಡತಕ್ಕಂಥ ಪ್ರಯತ್ನಗಳು, ಬಹುಶಃ ಪ್ರಿಯಾಂಕಾ ಗಾಂಧಿಯವರ ಮೇ- ಪ್ರಿಯಾಂಕ್ ಪ್ರಿಯಾಂಕಾ ಖರ್ಗೆ ಅವರ ಮೇಲೆ ಕೂಡ ಇವತ್ತು ಅವರನ್ನು ಹೆದರಿಸ್ತಕ್ಕಂಥ, ಬಹುಶಃ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು, ಸಾಮಾನ್ಯವಾಗಿ ಅವರ ಕೆಲಸನಾಗಿ ಭಯ ಹುಟ್ಟಿಸ್ತಕ್ಕಂಥದ್ದು ಬಹುಶಃ ಭಾಳಷ್ಟು ಸಮಯಗಳನ್ನು ಮಾಡ್ತಾ ಇದ್ದಾರೆ. ಈ ಭಯ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತೇವೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜ ಒಂದು ಸುಂದರ ಸಮಾಜವಾಗಿ ಪರಿವರ್ತನೆ ಆಗುವಲ್ಲಿ ಆ, ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡಬೇಕಾಗಿದೆ. ಬಹುಶಃ.